ಕೊಪ್ಪದಲ್ಲಿ ನೂತನ ವ್ಯವಸಾಯ ಸೇವಾ ಸಹಕಾರ ಸಂಘ ಕಟ್ಟಡ ಉದ್ಘಾಟನೆ. ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ರವರು ಕೊಪ್ಪದಲ್ಲಿ ನಿರ್ಮಿಸಲಾಗಿದ್ದ ನೂತನ ವ್ಯವಸಾಯ ಸೇವಾ ಸಹಕಾರ ಸಂಘ ಕಟ್ಟಡ ಉದ್ಘಾಟನೆಯನ್ನು ನೆರವೇರಿಸಿದರು. ಉದ್ಘಾಟನಾ ನಡೆಸಿ ಮಾತನಾಡಿದ ಅವರು, ಕಳೆದ ಐದು ವರ್ಷದಿಂದ ದುರಸ್ತಿಯಲ್ಲಿ ಇದ್ದ ಕೊಪ್ಪ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಕಟ್ಟಡವನ್ನು ಕೆಡವಿ ರೈತರಿಗೆ ಸಾರ್ವಜನಿಕರು ಅನುಕೂಲವಾಗುವಂತೆ ನೂತನ ಕಟ್ಟಡ ನಿರ್ಮಿಸಿರುವುದು ಸಂತಸ ಎಂದು ಹೇಳಿದರು. ವ್ಯವಸಾಯ ಸಂಘದ ಸದಸ್ಯರು ವಿವಿಧ ಬೇಡಿಕೆಗಳನ್ನು ಕೃಷಿ ಸಚಿವರ ಮುಂದಿಟ್ಟರು. ಮುಂದಿನ ದಿನಗಳಲ್ಲಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಜೋಗಿಗೌಡ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸಂತೋಷ್, ಕೆಆರ್ಪೇಟೆ ಮಾಜಿ ಶಾಸಕ ಚಂದ್ರಶೇಖರ್ ಹಾಗೂ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಆಗ್ತಾ ಇದೆ.
ನಾವು ತಮ್ಮನ್ನು ಎಲ್ಲ ಎಲ್ಲ ಡೈರೆಕ್ಟ್ರು ಎಲ್ಲ ಹೃದಯದಲ್ಲಿ ಇಟ್ಕೊಂಡಿದ್ದೀವಿ.
ಯಾರ್ಯಾರು ತಮ್ಮ ಅವರೆಲ್ಲರೂ ಕೂಡ ವೇದಿಕೆಯ ಮುಂಭಾಗ ಬನ್ನಿ.
ದಯಮಾಡಿ ಕೆಳಗಡೆಗೆ ಒಂದು ಇಪ್ಪತ್ತೈದು ಲಕ್ಷ ಗ್ರ್ಯಾಂಟ್ ಹಾಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ ತಮ್ಮನ್ನು.
ಹಾಗೆ ಅಧಿಕಾರಿಗಳು ದಯಮಾಡಿ ಅವರನ್ನು ಕಳಿಸ್ಕೊಡಿ.
ಅಂಗಡಿ ಮಳಿಗೆ ಮಾಡಿ, ನಮ್ಮದು ಸೊಸೈಟಿ ಭಾಳ ದೊಡ್ಡ ಸೊಸೈಟಿ,
ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ಇಲಾಖೆಯವರು ಸ್ವಲ್ಪ ಗಮನಿಸಿ. ಅಲ್ಲಿರುವ ನಾಗರಿಕರನ್ನ, ಫಲಾನುಭವಿಗಳನ್ನ
ಅಲ್ಲ, ಒಬ್ಬೊಬ್ರು ಮಾತಾಡ್ಲಿ ಇರ್ರಿ, ಮಾತಾ ಅಧ್ಯಕ್ಷ ಮಾತಾಡ್ತಾವ್ರೆ.
ಮೂರು ಸಾ ಮೂರುವರೆ ಸಾವಿರ ಮೆಂಬರ್ಗಳು ಹೊಂದಿರುವಂಥ ಸೊಸೈಟಿ, ಕೇವಲ ಹದಿನೇಳರಿಂದ ಇಪ್ಪತ್ತು
ನಂತರ ವೇದಿಕೆಯ ಮುಂಭಾಗ ಕಳಿಸಿ. ಯಾರ್ಯಾರು ಇನ್ನೂ ತಮ್ಮ ಅಹವಾಲುಗಳನ್ನು ನೀಡಿಲ್ಲ, ಅವರೆಲ್ಲರೂ ಕೂಡ ಗಮನಿಸಿ ಸಂಬಂಧಪಟ್ಟ ಇಲಾಖೆಯಲ್ಲಿ ತಮ್ಮ ಅರ್ಜಿಗಳನ್ನು ನೀಡಬೇಕಾಗುತ್ತೆ.
ಏನಾರ ಮಾಡಿ ಕೆಳಗಡೆ ಒಂದು ಅಂಗಡಿ ಮಳಿಗೆಗಳು ಮಾಡಿ ಇನ್ನೂ ಹೆಚ್ಚಿನ ರೀತಿ ಸೊಸೈಟಿ ತಗೋಬೇಕು ಅಂತ ನಮ್ದೊಂದು ಆಸೆ ಇದೆ.
ತಮ್ಮ ತಮ್ಮ ಕುಂದುಕೊರತೆಗಳಿಗೆ ಸಂಬಂಧಿಸಿದಂತೆ ವಿವಿಧ ಇಲಾಖೆಗಳ ಬ್ರೋಚರ್ಗಳನ್ನು ನೀವು ಪಡೆಯಬೇಕಾಗಿದೆ.
ಅದಕ್ಕೆ ತಾವು ಇಪ್ಪತ್ತೈದು ಲಕ್ಷ ಗ್ರ್ಯಾಂಟ್ ಹಾಕೊಡ್ಬೇಕು ಅಂತ ದಯಮಾಡಿ ಕಳಕಳಿಯ ಮನವಿ ಸರ್.
ನೀವು ಆ
ಈ ಮುಚ್ಚಿದಂಥ ಸೊಸೈಟಿಗೆ ತಮ್ಮೆಲ್ಲರ ಸಹಕಾರದಿಂದ ಮತ್ತೆ ಅಧಿಕಾರಿಗಳು ಎಲ್ಲರೂ ಇವನ್ ಆಡಿಟ್ರು ನೀವೇ ಪರ್ಸನಲ್ ಆಗಿ ಕರೆಸಿ ಒಂದಲ್ಲ ಒಂದಲ್ಲ ಎರಡು ಸರಿ ನೀವೇ ಭೇಟಿ ಮಾಡಿ ಮಾಡಿರೋದ್ರಿಂದ ಒಂದು ಹೋಬಳಿ ಹೆಡ್ ಕ್ವಾರ್ಟರ್ನಲ್ಲಿ ಈ ಒಂದು ಅಚ್ಚುಕಟ್ಟಾದಂಥ ಒಂದು ಸೊಸೈಟಿನ ಆಗೋದಕ್ಕೆ ನೀವು ಕಾರಣ ಆಗಿದ್ದೀರಿ.
ಎಲ್ಲರೂ ಕೂಡ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ಆಸೀನರಾಗಬೇಕು. ಕಾರ್ಯಕ್ರಮ ಮುಗಿದ ನಂತರ ಮಧ್ಯಾಹ್ನ ಈ ವೇದಿಕೆಯ ಪಕ್ಕ ಲಘು ಉಪಹಾರವನ್ನು ಕೂಡ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲರೂ ಕೂಡ ಅದರ ಸದುಪಯೋಗವನ್ನು ಕೂಡ ಪಡೆಯಬೇಕಾಗಿ ತಮ್ಮಲ್ಲಿ ಮನವಿ.
ಅದಕ್ಕೆ ಈ ಸೊಸೈಟಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ರೈತರ ಪರವಾಗಿ, ಊರಿನವ್ರ ಪರವಾಗಿ, ನಮ್ಮ ಡಿ ಸಿ ಸಿ ಬ್ಯಾಂಕ್ನ ಪರವಾಗಿ ನನ್ನ ವೈಯಕ್ತಿಕವಾಗಿ ನಿಮ್ಗೆ ಅಭಿನಂದನೆಗಳು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದ್ರ ಜೊತೆಯಲ್ಲೇ ಇರ್ರಿ ಒಂದು ನಿಮಿಷ. ಈ ಬಿಲ್ಡಿಂಗ್ ಕಟ್ಟಬೇಕು ಅಂದಾಗ ಗ್ರ್ಯಾಂಟ್ ಇರಲಿಲ್ಲ, ಈ ಬ್ಯಾಂಕ್ನ ಈ ಸೊಸೈಟಿ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಆಗ ತಮ್ಮನ್ನ ಕೇಳಿದಾಗ ತಾವು ಒಂದಲ್ಲ ನಾಲ್ಕು ಸರಿ ಬೇರೆ ಬೇರೆ ವಿಚಾರದಲ್ಲಿ ಮಂತ್ರಿಗಳನ್ನ ಕರ್ಕೊಂಡೋಗಿ ಹತ್ತು ಲಕ್ಷ ರೂಪಾಯಿ ಸೊಸೈಟಿನ ಗ್ರ್ಯಾಂಟ್ ಕೊಡಿಸಿದ್ರಿ. ಅದ್ರ ಜೊತೆಯಲ್ಲಿ ನಾನು ಈ ಟೈಮ್ನಲ್ಲಿ ನಮ್ಮ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರು ಬರಬೇಕಾಗಿತ್ತು, ಬಂದಿಲ್ಲ. ಅವರೂ ನಾವು ಕೇಳಿದಾಗ ನಾಲ್ಕು ಲಕ್ಷ ರೂಪಾಯಿನ ಅಪೆಕ್ಸ್ ಬ್ಯಾಂಕ್ ಗ್ರ್ಯಾಂಟು ಕೊಟ್ಟು ಆ ದುಡ್ಡು ಇದು ಎಲ್ಲನೂ ಸೇರಿ ಇವತ್ತು ಒಂದು ಎರಡು ಮೂರು ಲಕ್ಷ ರೂಪಾಯಿ ಮಾತ್ರ ಇಲ್ಲಿ ಉಪಯೋಗಿಸ್ಕೊಂಡು ಇವತ್ತು ಫ್ರೀ ಒಂದು ಬಿಲ್ಡಿಂಗ್ನ ಈಗ ಕಟ್ಟಿದ್ದೀವಿ.
ತಾಲೂಕು ಆಡಳಿತ ಮತ್ತು ವತಿಯಿಂದ ಪೌಷ್ಟಿಕತೆ ಆಂದೋಲನ ಹಾಗೂ ಜನತಾ.
ಇದ್ರ ಮುಂದೆಗಡೆ ಹಳೆ ಬಿಲ್ಡಿಂಗ್ ಇತ್ತು, ಸುಮಾರು ಒಂದು ಅಡಿ ಐವತ್ತಡಿ ಅಷ್ಟು ಜಾಗ ಖಾಲಿ ಜಾಗ ಉಳಿದಿದೆ.
ದರ್ಶನ ಕಾರ್ಯಕ್ರಮ ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭ ಆಗ್ತಾ ಇದೆ. ಸನ್ಮಾನ್ಯ ಸಚಿವರು, ಜಿಲ್ಲಾಧಿಕಾರಿಗಳು, ಜಿಲ್ಲೆ ಹಾಗೂ ತಾಲೂಕಿನ ಎಲ್ಲ ಅಧಿಕಾರಿಗಳು, ಎಲ್ಲ ಇಲಾಖೆಯ ಅಧಿಕಾರಿಗಳು ಆಗಮಿಸಿದ್ದಾರೆ.
ಒಂದು ವಾಣಿಜ್ಯ ಮಳಿಗೆ ಏನಾರು ಮಾಡ್ಕೊಂಡ್ರೆ ಈ ಸೊಸೈಟಿಗೆ ಭವಿಷ್ಯದಲ್ಲಿ ಚೆನ್ನಾಗಿರಬೇಕು ಅನ್ನೋದು ದೃಷ್ಟಿಯಿಂದ ಆ ರೆವಿನ್ಯೂ ಬರುತ್ತೆ. ಆ ರೆವಿನ್ಯೂ ಬರೋದ್ರಲ್ಲಿ ತಾವೀಗೆಲ್ಲನೂ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಅನ್ನೋ ಒಂದು ಉದ್ದೇಶ ನಮ್ಮ ನಿರ್ದೇಶಕರು ಮತ್ತು ನಮ್ಮ ರೈತಾಪಿ ವರ್ಗದ್ದು.
ಗ್ರಾಮಸ್ಥರು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದು ತಮ್ಮ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡ್ಕೊಳ್ಳೋದಿಕ್ಕೆ ಇದು ಸೂಕ್ತವಾದ ಅವಕಾಶ.
ಅದರಿಂದ ತಾವು ಮಂತ್ರಿ ಇದ್ದೀರಿ, ಎಲ್ಲನೂ ಮಾಡಿಕೊಟ್ಟಿದ್ದೀರಿ.
ಈ ಸುಸಂದರ್ಭವನ್ನ ಎಲ್ಲರೂ ಕೂಡ ಉಪಯೋಗಿಸಿಕೊಂಡು ಈ ಕಾರ್ಯಕ್ರಮದ ಯಶಸ್ಸಿನಲ್ಲಿ ಸಹಕರಿಸಬೇಕು.
ಈ ಸೊಸೈಟಿ ಇವತ್ತು ಏನಾದ್ರು ಉಳಿಬೇಕು ಅಂದರೆ ಮುಂದಿನ ದಿವಸದಲ್ಲಿ ಅಲ್ಲಿ ಫೋಟೋಗಳು ಹಾಕಿದ್ದೀವಿ. ಆ ಫೋಟೋ ಜೊತೆಯಲ್ಲಿ ಒಂದಲ್ಲ ಒಂದು ದಿವಸ ನೆನೆಸ್ಕೊತೀನಿ, ನಿಮ್ಮ ಫೋಟೋನ ನಾವು ಯಾವುದೇ ಕಾರಣಕ್ಕೆ ಈ ಥರ ಉಳಿಸ್ಕೊಟ್ಟಿದ್ರು.
ದಯಮಾಡಿ ಎಲ್ಲರೂ ಕೂಡ ವೇದಿಕೆಯ ಮುಂಭಾಗ ಬಂದು ಆಸೀನರಾಗಬೇಕು.
ಫೋಟೋ ಅಂದರೆ ಉಳ್ದಕ್ಕಂದ್ರೆ
ಇಲ್ಲಿ ಎಡಭಾಗ
ನೆನಪು ನೆನಪು ನೆನಪಾಗಲೇ ನೋಡಿ ಬಿಲ್ಡಿಂಗ್ ಮುಗ್ದೋಗಿ ಸರ್,
ನೆನಪಿನ ನೆನಪಿನಲ್ಲಿ ಉಳ್ಕೊಳ್ಳುವಂಗೆ ಫೋಟೋನ ಒಂದು ಉಳಿಸ್ಕೊಡ್ತೀವಿ.
ಬೋರ್ಡ್ ದಬಾಕ್ಬಿಟ್ಟಿದ್ದು.
ಆ ಥರದಲ್ಲಿ ನಾವು ನಾವು ಒಂದು ಯಾಕೆಂದರೆ ಕೊಪ್ಪದಲ್ಲಿ ತಮಗೆಲ್ಲ ಗೊತ್ತಿರುವಂಥ ವಿಚಾರ, ನಿಮಗೆ ಯಾವುದೇ ವಿಚಾರದಲ್ಲೂ ನಿಮ್ಮ ಬೆನ್ನೆಲುಬಾಗಿ ನಮ್ಮ ಇಡೀ ಪಂಚಾಯತಿ ನಿಮ್ಗೆ ನಿಂತಿದೆ.
ಕೌಂಟರ್ಗಳ ಮುಂಭಾಗ ಇರುವಂತಹ ಗ್ರಾಮಸ್ಥರು ಕೂಡ ದಯಮಾಡಿ ವೇದಿಕೆಯ ಮುಂದೆ ಬನ್ನಿ.
ಅದರಿಂದ ನಮ್ಮ ಪಂಚಾಯತಿ ಮೆಂಬರ್ಸ್ಗಳಿದ್ದಾರೆ. ಮುಖ್ಯವಾಗಿ ನಮ್ಮ ಪಂಚಾಯತಿ ಬಿಲ್ಡಿಂಗ್ ಒಂದು ಮೇಜರ್ ಆಗಿ ಆಗಬೇಕು, ಸೊಸೈಟಿ ಬಿಲ್ಡಿಂಗ್ ಆಗಬೇಕು.
ಯಾರ್ಯಾರು ಇನ್ನೂ ಕೂಡ ತಮ್ಮ ಅರ್ಜಿಯನ್ನ ನೀಡಿಲ್ಲ, ತಮ್ಮ ಅಹವಾಲುಗಳನ್ನ ನೀಡಿಲ್ಲ, ಅವರೆಲ್ಲರೂ ಕೂಡ ತಮ್ಮ ತಮಗೆ ಸಂಬಂಧಪಟ್ಟ ಇಲಾಖೆಗಳಿಗೆ ಈ ವೇದಿಕೆಯಲ್ಲಿ
ತಾವು ಮನಸ್ಸು ಮಾಡಿರೋದು ಯಾವುದು ದೊಡ್ಡದಿಲ್ಲ, ಖಂಡಿತ ಮಾಡಿಕೊಡಿ ಅಂತ ನಮ್ಮಲ್ಲಿ ಎಲ್ಲರ ಪರವಾಗಿ ತಮ್ಮಲ್ಲಿ ಒಂದು ಪ್ರಾರ್ಥನೆ ಮಾಡ್ತೀನಿ.
ಹತ್ತು ಕೋಟಿನಲ್ಲಿ ಎಷ್ಟು ರೈತರಿಗೆ ಸಾಲ ಬಡ್ಡಿ ಇಲ್ಲದೆ ಇರೋ ಸಾಲ ಸಿಗ್ತಾ ಇದೆ?
ಆಸೀನರಾಗಿ.
ಹಾ, ಸಾವಿರದ ಇನ್ನೂರು ಜನಕ್ಕೆ ಬಡ್ಡಿ ಇಲ್ಲದೆ ಇರೋ ಸಾಲ ಕೊಡ್ತಾ ಇದ್ದೀರಾ.
ಸಾವಿರದ ಇನ್ನೂರು ಜನ. ಹೌದು ಸರ್.
ಈಗ ಐದು ವರ್ಷದಿಂದ ಕೇಸ್ ಹಾಕಿ ಎಲೆಕ್ಷನ್ ಆಗದಲ್ಲೇ ಮುಚ್ಚೋಗಿದ್ದ ಸೊಸೈಟಿ ಈ ಮಟ್ಟಕ್ಕೆ ಬಂದಿದೆ ಅಂದರೆ
ಮತ್ತು ಎಮ್ ಟಿ ಎಲ್ಲು ಕೊಟ್ಟಿದ್ದೀವಿ ಸರ್. ಎಂಟು ಒಂದು ನಲವತ್ತು ಜನಕ್ಕೆ ಎಮ್ ಟಿ ಎಲ್ ಲೋನು ಕೊಟ್ಟಿದ್ದೀವಿ, ಎಸ್ ಸಿ ಎಸ್ ಲೋನ್ ಕೊಟ್ಟಿದ್ದೀವಿ ಒಂದು ಹದಿನೈದು ಒಂದು ಒಂದು ಹತ್ತೈದು ಗುಂಪಿಗೆ ಮಹಿಳಾ ಸಹಕಾರ ಸಹಕಾರ ಸಂಘ.
ಮುಂದಿನ ದಿನದಲ್ಲಿ ನೀವು ಸೊ ಹಿಂದೆ ಕಾನೂನು ಬಾಹಿರವಾದ ಚಟುವಟಿಕೆ ಏನಿತ್ತು ಆ ಥರ ಮತ್ತೆ ಯಾವತ್ತೂ ಅವಕಾಶ ಮಾಡಬೇಡಿ. ಕಾನೂನು ರೀತಿಯಲ್ಲಿ ಆ ಸಾರ್ವಜನಿಕ ಸಹಾಯ ಆಗೋ ರೀತಿ ಮಾಡ್ಕೊಂಡು ಹೋಗಿ. ನಿಮ್ಗೆ ಏನು ಬೇಕೋ ಮಾಡ್ಕೊಡೋಣ, ಒಳ್ಳೇದಾಗಲಿ.
ಕೊಪ್ಪ ಗ್ರಾಮದ ಗ್ರಾಮದ ಕಾರ್ಯಕ್ರಮ ಈಗ ಪ್ರಾರಂಭ ಆಗ್ತಾ ಇದೆ.
ಹಾಂ.
ಹೋಗೋಣ.
ಸೊಸೈಟಿ ಹಳೆ ಬಿಲ್ಡಿಂಗ್ ಆಗಿ ಎಲ್ಲ ನೀರು ಬಿದ್ದು ಸೋರ್ತಾಯಿತ್ತು. ನಮ್ಮ ಸಾಹೇಬ್ರನ್ನ ಹೋಗಿ ಕೇಳ್ಕೊಂಡ್ವಿ, ಏನಾರು ಮಾಡಿ ನಮಗೆ ಹೊಸ ಬಿಲ್ಡಿಂಗ್ ಅವಕಾಶ ಮಾಡಿಕೊಡ್ಬೇಕು ಅಂತ. ನಮ್ಮ ಸಾಹೇಬರು ಒಂದು ಹತ್ತು ಲಕ್ಷ, ಇನ್ನು ಇನ್ನೂ ಐದು ಲಕ್ಷ ಸಾಕಿದೆ, ಅಪೆಕ್ಸ್ ಬ್ಯಾಂಕಿಂದ ಒಂದು ಐದು ಐದು ಲಕ್ಷ ಹಾಕ್ಸಿ ಉಳ್ಕೆದ ನಮ್ಮ ಸೊಸೈಟಿಯಿಂದ ಹಾಕಿ ಹೊಸ ಬಿಲ್ಡಿಂಗ್ ಮಾಡಲೇಬೇಕು ಅಂದ್ಬಿಟ್ಟು ಬಿಲ್ಡಿಂಗ್ ಓಪನ್ ಮಾಡೋಕ್ಕೆ ಸಾಹೇಬ್ರನ್ನ ಇವತ್ತು ಡೇಟ್ ತಗೊಂಡಿದ್ದೀವಿ. ಸಾಹೇಬರು ಬರ್ತಾ ಇದ್ದಾರೆ.
ಏನು ಅನುಕೂಲತೆಗಳಿದೆ ಸರ್ ರೈತರಿಗೆ?
ಸರ್, ರೈತರಿಗೆ ನಾವು ಬಡ್ಡಿ ರಹಿತ, ಬಡ್ಡಿ ಇಲ್ಲದೆ ಸಾಲ ದೊರಕಿಸ್ತಾ ಇದ್ದೀವಿ.
ವೇದಿಕೆಯ ಎಡಭಾಗ ಇರುವಂತಹ ಎಲ್ಲ ಗ್ರಾಮಸ್ಥರು ಕೂಡ ದಯಮಾಡಿ ವೇದಿಕೆಯ ಮುಂಭಾಗ ಬನ್ನಿ, ಕಾರ್ಯಕ್ರಮ ಪ್ರಾರಂಭ.
ಕೊಪ್ಪ ಸೇವಾ ಸಹಕಾರ ಸಂಘದಿಂದ ಈಗಾಗಲೇ ಒಂದು ಕಾರ್ಯಾಲಯ ನಮಗಿರಲಿಲ್ಲ.
ವೇದಿಕೆಯ ಹೊರಗಡೆ ಇರುವಂತಹ ಗ್ರಾಮಸ್ಥರು ಕೂಡ ವೇದಿಕೆಯ ಒಳಭಾಗ ಬಂದು ಆಸೀನರಾಗಿ.
ಅದನ್ನು ಮಾನ್ಯ ಮುಖ್ಯ ಮಾನ್ಯ ಸಾರಿ ಮಾನ್ಯ ಚಲುವರಾಯಸ್ವಾಮಿ ಅವರ ಗ್ಯಾರಂಟಿಯಿಂದ ನಮಗೆ ಕೊಟ್ಟಿದ್ದಾರೆ.
ಕೇಳ್ಕೊಂಡ್ವಿ.
ಈ ಮೇಲ್ಗಡೆ ಕಾ ಇದನ್ನ ಸಭಾಂಗಣವನ್ನು ಓಪನ್ ಮಾಡ್ತಾ ಇದ್ದೀವಿ. ಮತ್ತು ಎರಡನೇ ವಿಚಾರ ಏನಂದರೆ, ಈಗಾಗಲೇ ನಾವು ಅಥವಾ ಒಂಬತ್ತು ಕೋಟಿಯಿಂದ ಹತ್ತು ಕೋಟಿವರೆಗೆ ಬೆಳೆ ಸಾಲ ರೈತರಿಗೆ ಬಡ್ಡಿ ರಹಿತ ಬೆಳೆ ಸಾಲ ಕೊಟ್ಟಿದ್ದೀವಿ.
ಬಡ್ಡಿ ರಹಿತ, ಬಡ್ಡಿ ಇಲ್ಲದೆ.
ಮತ್ತು ಒಂದು ಐದು ಕೋಟಿ ಎಮ್ ಟಿ ಲೋನ್ ಕೊಟ್ಟಿದ್ದೀವಿ. ಎಸ್ ಜಿ ಎಸ್ ವೈಗೆ ಅವ್ರಿಗೂ ಒಂದು ಎರಡು ಕೋಟಿಗಳ ಹಣನ ಎಸ್ ಜಿ ಎಸ್ ಸಹಕಾರ ಸಂಘಗಳಿಗೆ ಕೊಟ್ಟಿದ್ದೀವಿ. ಇವೆಲ್ಲ ನಮ್ಮ ಮಾನ್ಯ ಮಂತ್ರಿಯವರ ಒಂದು ಸಹಕಾರ ಮತ್ತು ಅವರ ಒಂದು ಇದು ಒಂದು ದಕ್ಷತೆಯಿಂದ ನಮಗೆ ಸಹಕಾರ ಕೊಡ್ತಾ ಇರೋದ್ರಿಂದ ಈ ಕಾರ್ಯಕ್ರಮ ಮಾಡಲಿಕ್ಕೆ ಆಗಿದೆ.
ವೇದಿಕೆಯ ಎಡಭಾಗ ಇರುವ ಎಲ್ಲ ಗ್ರಾಮಸ್ಥರು ದಯಮಾಡಿ ವೇದಿಕೆಯ ಮುಂಭಾಗ ಬಂದು ಆಸೀನರಾಗಿ, ಹಾಗೆ ವೇದಿಕೆಯ ಹೊರಗಡೆ ಆ ರಸ್ತೆ ಬದಿಯಲ್ಲಿ ಇರುವಂತಹವರು ಕೂಡ
ಅದರಲ್ಲೂ ಅದರಲ್ಲೂ ನಮ್ಮೂರವರೇ ಆದ ಕೆ ಸಿ ಜೋಗಿಗೌಡರು ನಮ್ಮ ಜಿಲ್ಲಾ ಸಹ ಜಿಲ್ಲಾ ಸಹಕಾರ ಬ್ಯಾಂಕಿನ
ಬ್ಯಾಂಕಿನ
ವೇದಿಕೆಯ ಒಳಭಾಗ ಬಂದು ಆಸೀನರಾಗಿ.
ಅಧ್ಯಕ್ಷರು. ಅವರ
ಕಾರ್ಯಕ್ರಮ ಈಗ ಪ್ರಾರಂಭ ಆಗ್ತಾ ಇದೆ.
ಅವ ಅವರ
ಅವರು ಸಹಕಾರ ಕೊಟ್ಟಿದ್ದಾರೆ.
ಫಲಾನುಭವಿಗಳು ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ಮನವಿ.
ಸಹಕಾರ ಅವರ ಸಹಕಾರದಿಂದ ನಮ್ಮ ಸೊಸೈಟಿ, ಸಹಕಾರ ಸೊಸೈಟಿ ಈ ಮಟ್ಟಕ್ಕೆ ತಂದಿಟ್ಟಿದ್ದೀವಿ. ಇನ್ನೂ ಅವರ ಸಹಕಾರ ಇದೆ, ಇನ್ನೂ ಹೆಚ್ಚಿನ ರೀತಿ ಅವಕಾಶ ಇದೆ. ಹಂಗಾಗಿ ಮುಂದಕ್ಕೆ ಬಿಲ್ಡಿಂಗ್ ಮಾಡಬೇಕು ಅಂತ ಅವಕಾಶ ಕೇಳ್ಕೊಳ್ಳೋಣ ಅಂತ ಮಾಡಿದ್ದೀವಿ ನಮ್ಮ ಸಾಹೇಬರನ್ನ. ನಮ್ಮ ಕೆ ಲಿಂಗರಾಜು ಅಧ್ಯಕ್ಷರು, ಆ, Koppa V R society Koppa.
V S.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.